ನಮಸ್ತೆ, ಎಜೆ ನ್ಯೂಸ್ಗೆ ಸ್ವಾಗತ. ಹೊಸಪೇಟೆಯ ತುಂಗಭದ್ರಾ ಡ್ಯಾಂಗೆ ಭೇಟಿ ನೀಡಿದ್ದಾರೆ ಸಚಿವ ಶಿವರಾಜ್ ತಂಗಡಗಿ. ಕೊಪ್ಪಳ ಜಿಲ್ಲೆ ಮುನಿರಾಬಾದ್ ಸಮೀಪದಲ್ಲಿ ತುಂಗಭದ್ರಾ ಡ್ಯಾಂನಿಂದ 1 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ನದಿಗೆ ಹರಿದು ಹೋಗ್ತಾ ಇದ್ದು, ಇದು ನದಿ ಪಾತ್ರದ ಕೆಳಭಾಗದ ರೈತರಲ್ಲಿ ಬಹುದೊಡ್ಡ ಆತಂಕವನ್ನೇ ಸೃಷ್ಟಿ ಮಾಡಿದೆ. 19ನೇ ಕ್ರಸ್ಟ್ ಈ ಗೇಟ್ ಇಲ್ಲದಂತೆ ನೀರಿನ ರಭಸಕ್ಕೆ ಗೇಟ್ ನಾಪತ್ತೆಯಾಗಿದೆ. ಈಗ ನೀರಿನ ರಭಸ ಹೆಚ್ಚಾಗಿರೋದ್ರಿಂದ ಗೇಟ್ ನಾಪತ್ತೆಯಾಗಿದೆ. ಡ್ಯಾಮಿನ ಚೈನು ಕಟ್ಟಾಗಿ ಗೇಟ್ ಆಗಿ ಅವಘಡ ನಡೆದ ಸ್ಥಳಕ್ಕೆ ಆಗಮಿಸಿದ್ದಾರೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ. ಅವರು ಡ್ಯಾಂಗೆ ಸಂಬಂಧಿಸಿದ ತಜ್ಞರೊಂದಿಗೆ ಅಧಿಕಾರಿಗಳೊಂದಿಗೆ ಭೇಟಿ ಕೊಟ್ಟು ಮುಂದೆ ಇಂತಹ ಅನಾಹುತ ಸಂಭವಿಸದಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ಸರಿ, ಈಗ ನಾನು ವೀಕ್ಷಣೆ ಮಾಡಿದೆ. ನಮ್ಮಲ್ಲೇ ಚೀಫ್ ಇಂಜಿನಿಯರು ಮತ್ತು ಬೇರೆ ಬೇರೆ ಅಧಿಕಾರಿಗಳ ಜೊತೆಗೂ ಮಾತಾಡಿದೆ ನಾನು. ಈಗಾಗಲೇ ಸೆಕ್ರೆಟ್ರಿ, MDಗಳಿಗೆ ಮತ್ತು ಸಂಬಂಧಪಟ್ಟಂಥ ಯಾರು ಅದಕ್ಕೆ ಎಕ್ಸ್ಪರ್ಟ್ ಅದಾರ ಅವ್ರನ್ನೆಲ್ಲರನ್ನೂ ಕರೆಸಿ ಈಗ ಒಂದು ರೌಂಡ್ ಮಾತಾಡಿದ್ದಾರೆ. ಈಗ ಈ ಸದ್ಯದ ಮಟ್ಟಿಗೆ ಈಗ ಇದ್ದಂಥ ಮಾಹಿತಿ ಪ್ರಕಾರ ನೀರು ಕನಿಷ್ಠ 60ರಿಂದ 65 TMC ನೀರು ಖಾಲಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಭಾಳ ದೊಡ್ಡ ಫೋರ್ಸ್ನೊಳಗೆ ಹೋಗ್ತಾ ಇದೆ ನೀರು. ಆ ಫೋರ್ಸ್ನ್ಯಾಗ ಹೋಗ್ಬೇಕು ಅಂತಂದರೆ ಆ ಇದಕ್ಕೆ ಆ ಗೇಜ್ ಕೆಳಗೆ ಇಳಲೇಬೇಕು. ಕನಿಷ್ಠ ಎಷ್ಟು 20 ಫೀಟ್ 20 ಫೀಟ್ವರೆಗೂ ನೀರು ಖಾಲಿ ಆದ್ರೆ ಮಾತ್ರ ಆ ಗೇಟ್ ಏನಾಗಿದೆ ಅಂತ ನೋಡೋಕ್ಕೆ ಸಾಧ್ಯ ಆಗುತ್ತೆ. ಈಗ ಅದು ಗೇಟ್ ಪೂರ್ಣ ಪ್ರಮಾಣದ ಆ ಏನು ಕೊಂಡಿ ಇದೆ, ಚೈನ್ ಆ ಕಡೆ ಈ ಕಡೆ ಏನು ಚೈನ್ ಲಿಂಕ್ ಇದೆ, ಒಂದು ಕಡೆ ಚೈನ್ ಲಿಂಕ್ ಪೂರಾ ಬಿಚ್ಚಿಬಿಟ್ಟೈತಿ, ಕಟ್ಟಾಗಿಬಿಟ್ಟೈತಿ. ಚೈನ್ ಲಿಂಕ್ ಕಟ್ಟಾಗಿ ಪೂರ್ಣ ಗೇಟು ಅದು ಎಲ್ಲೈತಿ ಗೇಟ್ ಅಂತ ನಮ್ಗೆ ಅದು ಗೊತ್ತಾಗ್ತಾಯಿಲ್ಲ. ಈಗ ರಾತ್ರಿನೂ ಗೊತ್ತಾಗ್ತಾಯಿಲ್ಲ ನಮ್ಗೆ. ಆ ನೀರು ಡೌನ್ ಹೋದ್ಮೇಲೆ ಪೂರ ಕೆಳಗಿಳಿದ ಮೇಲೆ 20 ಫೀಟ್ ಕೆಳಗಿಳಿದ ಮೇಲೆ ಗೊತ್ತಾಗುತ್ತಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. I think ನನಗನ್ಸಿದ ಮಟ್ಟಿಗೆ ಎಲ್ಲ ಈಗ ಹೈದ್ರಾಬಾದ್ಗೆ ಅದಕ್ಕೆ ಸಂಬಂಧಪಟ್ಟಂಥ ಎಂಜಿನಿಯರ್ಸ್ ಅದೇನು ಡ್ಯಾಮ್ ಕಟ್ಟೋ ಹೊತ್ನ್ಯಾಗ ಏನಾದರೂ ಡಿಸೈನ್ ಮಾಡಿದವರು ಇದ್ದರು, ಅವ್ರ ಹತ್ರ ಡಿಸೈನನ್ನು ತರಿಸಿ ಬೆಳಗ್ಗೆ ಬರ್ತಾಯಿದೆ ಡಿಸೈನ್. ಬೆಳಗ್ಗೆ ಡಿಸೈನು ಬರುತ್ತೆ, ಸಂಬಂಧಪಟ್ಟಂಥ ಕೆಲಸ ಮಾಡೋರು ಬರ್ತಾರೆ. ಅದು ಏನೇ ಕೆಲಸ ಮಾಡಿದರೂ ನನಗನ್ಸಿದ ಮಟ್ಟಿಗೆ ಆ 20 ಫೀಟ್ ನೀರು ಹೋಗಲೇಬೇಕು. ನೀರು ಹೋದಾಗ ಮಾತ್ರ, ಯಾಕಂದರೆ ಇವತ್ತಿನ ಈ ಸದ್ಯದ ಪರಿಸ್ಥಿತಿಯೊಳಗೆ ಅಲ್ಲಿ ಕೆಳಗಿಳಿಯೋಕೆ ಸಾಧ್ಯತೆ ಇಲ್ಲ. ಆ ಫೋರ್ಸ್ ನೋಡಿದರೆ ಮೈ ಜುಮ್ಮಂತೈತಿ, ಆ ರೀತಿ ಫೋರ್ಸ್ ನೀರು ಹೊಂಟೈತಿ. ಆ ನೀರು ಹೊಂಟದ ನೀರು ಹೊರಟಿದ್ದು ನೋಡಿದ್ನಂದರೆ ಅಲ್ಲಿ ಇಳಿದು ಕೆಳಗೆ ಕೆಲಸ ಮಾಡ್ಬೇಕಲ್ಲ, ಅಷ್ಟು ಸರಳವಾದಂಥ ಕೆಲಸ ಅದು ಅಲ್ಲ. ಅದಕ್ಕೆ ಬೆಳಗ್ಗೆ ನಾವು ಇನ್ನೂ 10:30 11 ಅನ್ನೋದಾಗ ಮತ್ತೆ ಅಧಿಕಾರಿಗಳು ಇವ್ರು ಬರ್ತಾರೆ, ಅಧಿಕಾರಿಗಳೆಲ್ಲರೂ. ಅವಾಗ ಮತ್ತೆ ನಾವು ಬರ್ತೀನಿ, ಪೂರ್ಣ ಅದನ್ನಿದ್ದು ವಾಸ್ತವ ಸತ್ಯ ಏನು ಎಂತು ಅಂತ ಅದು ತಿಳಿಸ್ತೀವಿ. ಈ ಸದ್ಯ ನೀರು ನಮಗೆ 1 ಲಕ್ಷ ಕ್ಯೂಸೆಕ್ಸ್ ನೀರು ಹೊರಗೆ ಹೋಗ್ತಾಯಿದೆ.
ಸದ್ಯ ಸರ್.
ಈ ಸದ್ಯ. ಅದು ಒಂದೇ ಗೇಟ್ನೊಳಗೆ ಕನಿಷ್ಠ 35,000 ಕ್ಯೂಸೆಕ್ಸ್ ನೀರು ಹೋಗ್ತಾ ಇದೆ. ಅದು ಒಂದು 19 ಗೇಟ್ನಾಗ ಮಾತ್ರ 35,000 ಕ್ಯೂಸೆಕ್ಸ್ ಹೋಗ್ತಾ ಇದೆ.
ಈಗೆಲ್ಲ ಗೇಟ್ ಓಪನ್ ಮಾಡಿದ್ದಾರೆ.
ಉಳಿದಿದ್ದು ಎಲ್ಲ ಗೇಟ್ಗಳನ್ನು ಓಪನ್ ಮಾಡಿದ್ದೀವಿ. ಈ ಒಮ್ಮೊಮ್ಮೆ ಟೈಮಿಗೆ ಜಾಸ್ತಿ ಬಿಟ್ಟನಂದರೆ ಹಳ್ಳಿಗಳಿಗೂ ಏನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾವು ನೋಡ್ಕೋಬೇಕು. ಈಗಾಗಲೇ ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಅಲರ್ಟ್ ಮಾಡಿದ್ದೀವಿ. ಈಗ ಎಲ್ಲ ಕಡೆಯೂ ನಾನು ಅಲ್ಲಿಂದ ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಬಂದಿದ್ದೀನಿ. DCಗೆ, ಎಲ್ಲ ತಹಸೀಲ್ದಾರಿಗೆ ಅಲರ್ಟ್ ಮಾಡಿದ್ದಾರೆ, ಎಲ್ಲ ಅಧಿಕಾರಿಗಳ ಜೊತೆಗೆ ಮಾತಾಡಿದ್ದೀನಿ. ಬೆಳಗ್ಗೆ ಸಿಚುಯೇಷನ್ ನೋಡ್ಕೊಂಡು ಕನಿಷ್ಠ ನಮಗೆ 2,35,000 ಕ್ಯೂಸೆಕ್ಸ್ವರೆಗೂ ನಮ್ಗೆ ಯಾವುದೂ ತೊಂದರೆ ಆಗೋದಿಲ್ಲ. ಜನರಲಿ ನನಗಿದ್ದ ಮಾಹಿತಿ 2 ಲಕ್ಷ ಯಾವ ಹಳ್ಳಿಗಳಿಗೆ ನೀರು ಹೋಗಲ್ಲ, ಯಾವ ಹಳ್ಳಿಗಳಿಗೂ ನೀರು ಹೋಗಲ್ಲ, ಯಾವ ಹಳ್ಳಿಗಳು ಮುಳುಗೋಗಲ್ಲ. ಸ್ವಲ್ಪ ತಕ್ಕ ಮಟ್ಟಿಗೆ ಸ್ವಲ್ಪ ಬೆಳೆ ಹೊಲ್ದಾಗ ನೀರು ಹೋಗ್ಬೋದು, ತಕ್ಕ ಮಟ್ಟಿಗೆ ಪೂರ್ಣ ಪ್ರಮಾಣದ 2.5 ಲಕ್ಷ ಮೇಲೆ ಹೋತಂದರೆ ನಮಗೆ ಸ್ವಲ್ಪ ಎಫೆಕ್ಟ್ ಆಗೋಂಥ ಲಕ್ಷಣಗಳದಾವೆ.
ಸರ್, ಮಿನಿಮಮ್ ಎಷ್ಟು ಬಿಡ್ತಾರೆ ಹೊರಗಡೆ ಅಂತ?
ಅದು
ಹೊರಗಡೆ ಮಿನಿಮಮ್ ಎಷ್ಟು ಬಿಡ್ತಾರಂತ?
ಸರಿ, ಈಗ ಸದ್ಯದ ಮಟ್ಟಿಗೆ 1 ಲಕ್ಷ ಬಿಡ್ತಾ ಇದ್ದೀವಿ. ಬೆಳಗ್ಗೆ ಸಿಚುಯೇಷನ್ ನೋಡ್ಕೊಂಡು ಎಲ್ಲ ಹಳ್ಳಿಗಳನ್ನು ಅಲರ್ಟ್ ಮಾಡಿ ಜಾಸ್ತಿ ಮಾಡ್ಕೊತ ಹೋಗ್ಬೇಕಂತ ವಿಚಾರ ಮಾಡಿದ್ವಿ.
ಇದು ಎರಡನೇ ಮಳೆಗೆ ಭಾಳ ಕಷ್ಟ ಆಗತ್ತೆ ಸರ್, ಎಲ್ಲ
ಮೇಂಟೆನೆನ್ಸ್ ಮಾಡಿದ್ದಿಲ್ಲ ಅಥವಾ
ಸರಿ, ಬೆಳೆಯ ಎರಡನೇ ಬೆಳೆ ಅಲ್ಲ ಸರ್, ಮೊದಲು ಡ್ಯಾಮ್ ಉಳ್ಸೋಣ ಅಂತ ಪ್ರಯತ್ನ ಮಾಡೋಣ.
ಮೇಂಟೆನೆನ್ಸ್ಗೆ ಏನು
ಡ್ಯಾಮ್ಗೆ
ಸರ್, ಈಗ ಡ್ಯಾಮ್
ತೊಂದರೆ
ಏನಂತ ಪ್ರಾಬ್ಲಮ್?
ಸೇಫ್ಟಿಗೆ ಏನಾದ್ರು ತೊಂದರೆ ಇದೆ ಏನು ಸರ್?
ಆಯ್ತಾ ಅಂತ?
ಸರ್, ಡ್ಯಾಮಿಗೆ ಸೇಫ್ಟಿಗೇನು ಈಗ ನಾನು ಅಧಿಕಾರಿಗಳ ಜೊತೆಗೆ ಮಾತಾಡಿದೆ, ಡ್ಯಾಮ್ ಸೇಫ್ಟಿಗೇನು ತೊಂದರೆ ಇಲ್ಲ ಅಂತ, ಏನು ಸಮಸ್ಯೆ ಏನಾಗ್ತಾ ಇಲ್ಲ.
ಡ್ಯಾಮ್ ಸೇಫ್ಟಿ ಸಂಬಂಧಪಟ್ಟಾಗ ಸರ್.
ಆ ಗೇಟ್ ರಿಪೇರಿ ಆಗಬೇಕು. ಆ ಗೇಟು ರಿಪೇರಿಗೆ ಈಗ ನೀವು ಹೇಳಿದ್ರಿ ಗೇಟು ಮೇಂಟೆನೆನ್ಸ್ ಏನಿಲ್ಲ, ಪ್ರತಿ ವರ್ಷ ಮೇಂಟೆನೆನ್ಸ್ ಮಾಡೇ ಮಾಡ್ತಾರೆ. ಆ ಕೊಂಡಿ ಲಿಂಕ್ ಇದೆಯಲ್ಲ, ಅದು ಲಿಂಕು ಪೂರ್ಣ ತಪ್ಪಿರೋದ್ರಿಂದ ಆಗಿದೆ. ಹಿಂದೆ ನಾರಾಯಣಪುರದೊಳಗೂ ಈ ಸಿಚುವೇಶನ್ ಆಗಿತ್ತು. ನೋಡೋಣ, ನಾಳೆ ಅಧಿಕಾರಿಗಳು ಬರ್ತಾರೆ, ಎಕ್ಸ್ಪರ್ಟ್ಸ್ ಬರ್ತಾ ಇದ್ದಾರೆ, ಅವ್ರನ್ನೆಲ್ಲರನ್ನು ಕರೆಸಿ ಮಾತಾಡ್ತೀನಿ. ಮತ್ತು ಈಗಾಗಲೇ ಇವ್ರಿಗೇನು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳ ಗಮನಕ್ಕೂ ತರಲಿಕ್ಕೆ ಅವ್ರವ್ರ PSಗಳಿಗೆ, ಯಾಕಂದರೆ ಫೋನ್ನಾಗೆ ಸಿಕ್ಕಿಲ್ಲ ನಾನು ಲೇಟ್ ನೈಟ್. ಸಿದ್ದರಾಮಯ್ಯ ಸಾಹೇಬರು ಜೊತೆಗೆ ನಾನು ಬಂದಿದ್ದು, ಅವರು ಬೆಂಗಳೂರಿಗೆ ಹೋದರು, ನಾನು ಈ ಕಡೆ ಬಂದೆ. ಅವಾಗಿನ್ನೂ ನಮಗೆ ಮಾಹಿತಿ ಇದ್ದಿಲ್ಲ, CM Saheb ಜೊತೆಗಿದ್ದದ್ನಾಗ ನನಗೆ ಮಾಹಿತಿ ಇದ್ದಿದ್ದಿಲ್ಲ. I think ನನಗನ್ಸಿದ ಮಟ್ಟಿಗೆ ತುಮಕೂರು ಸಮೀಪ ಇದ್ದದ್ನೇ ನನಗೆ ಮಾಹಿತಿ ಬಂತು. ನಾನು ಹಂಗೆ ಅಂದರೆ ನಾನು ಅಲ್ಲಿ ಹಾಲ್ಟಾಗಿ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಿಡ್ಬೇಕಂತ ವಿಚಾರ ಮಾಡಿದ್ದೆ. ಬಟ್ ಈ ಸಿಚುವೇಶನ್ ನೋಡ್ಕೊಂಡು ನಾನು ಸೀದಾ
ಎಷ್ಟು TMC ನೀರು ಇದಾಗ್ಬೋದು ಸರ್ ಅಂದಾಜು ಏನಾನ ಹೇಳಿದ್ರೆ?
ನನಗನ್ಸಿದ ಮಟ್ಟಿಗೆ ಈಗ ಸದ್ಯ ಅಧಿಕಾರಿಗಳೇನು ನೋಡಿದ್ರೆ 60 ಇಂದ 65 TMC ನೀರು ಪೂರಾ ಖಾಲಿ ಆದ ಮೇಲೆ ಅದಕ್ಕೇನಾದರೂ ಕೆಲಸ ಮಾಡೋಕ್ಕೆ ಪ್ರಾರಂಭ ಆಗ್ಬೋದು ಅಂತ ಅಧಿಕಾರಿಗಳು ಹೇಳ್ತಾ ಇರೋದು.
ಎಷ್ಟು ದಿನ ಬೇಕಾಗುತ್ತೆ ಸರ್ ಅದು?
ಈಗ ನಾವು 2 ಲಕ್ಷ ಮೇಲೆ ಕ್ಯೂಸೆಕ್ಸ್ ನೀರು ಬಿಟ್ಟಿವಿ ಅಂದ್ರೆ ಕನಿಷ್ಠ 3 ರಿಂದ 4 ದಿವಸ ಬೇಕು. ಅದಕ್ಕೆ ಅದನ್ನು ನೋಡೋಣ, ಸಿಚುವೇಶನ್ ಏನೇನಾಗುತ್ತೆ. ಈಗ ನಾನು ಎಕ್ಸ್ಪರ್ಟ್ ಅಲ್ಲ, ಈಗ ನಾಳೆ ಎಕ್ಸ್ಪರ್ಟ್ ಅವ್ರು ಬಂದ ಮೇಲೇ ಅದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ತೆಗೆದುಕೊಳ್ಳೋಕೆ ಸಾಧ್ಯತೆ ಆಗುತ್ತೆ.
ಸರ್, ಬೆಂಗಳೂರು, ಹೈದ್ರಾಬಾದ್ ಅಲ್ಲಿ ಮಾಹಿತಿ ಕೊಟ್ಟಿದ್ದೀವಿ. ಹೈದ್ರಾಬಾದ್ನವ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ, ಬೆಂಗಳೂರಿಗೂ ಮಾಹಿತಿ ಕೊಟ್ಟಿದ್ದಾರೆ ಈಗಾಗಲೇ ಅಧಿಕಾರಿಗಳು. ಅವರೆಲ್ಲರೂ ನಾಳೆಗೆ 10:30 11 o'clock ಎಲ್ಲರೂ ಬರ್ತಾರೆ. Maximum 10:30 to 11 o'clock ಆಗ್ಬೋದು. ಎಷ್ಟೇ ನೋಡೋಣ, ಅವ್ರು ಬಂದಿದ್ದಾಗ ಅವ್ರ ಜೊತೆ ಕುಂತು ಚರ್ಚೆ ಮಾಡಿ ನಿರ್ಧಾರವನ್ನು ಹೇಳ್ತೀವಿ.
ಸರ್, ಈಗ
DCM ಅವ್ರು ಏನಾದರೂ ಬರ್ತಾರಾ ಸರ್?
ಸರ್, ಸಿಚುಯೇಷನ್ನು ನೋಡೋಣ. ಬೆಳಗ್ಗೆ ನಾನು ಈಗೇನು ರಾತ್ರಿ ಮಾತಾಡೋಕ್ಕಾಗಿಲ್ಲ, ಲೇಟ್ ನೈಟು DCM ಅವ್ರಿಗೆ CM ಅವ್ರಿಗೆ ನಾನು ನೋಡ್ಕೊಂಡು ಮಾತಾಡಿದ್ದೆ ಹೇಳ್ತೀನಿ ಎಲ್ಲರಿಗೂ.
ಸರ್, ಈಗ
ಸರ್, ಇವಾಗ ನಿಜವಾಗ್ಲೂ ಬಾಗಿನ ಅರ್ಸೋದು ನಿಜವಾಗ್ಲೂ ಕ್ಯಾನ್ಸಲ್ ಆಗಿತ್ತು.
ಅದು ಯಾವತ್ತಿತ್ತು ಸರ್ ಡೇಟ್ ಇತ್ತು?
13ನೇ ತಾರೀಕು ಇದ್ದಿದ್ದು 16ನೇ ತಾರೀಕಿಗೆ ಮಾಡಿದ್ವಿ. 13 ಅನಿವಾರ್ಯ ಇತ್ತು. ಅಲ್ಲಿದ್ದ ಆಫೀಸಲ್ಲಿ ಮೆಸೇಜ್ ಬಂದಿತ್ತು 13ಕ್ಕೆ ಇದ್ದಿದ್ದು.
13ಕ್ಕೆ.
ಇಲ್ಲ.
ಹಾಂ ಹಾಂ ಇಲ್ಲ, TP ಆಗಿತ್ತು, ಬರ್ಬೇಕಂತ TP ಆಗಿತ್ತು. ನಾನು ಎರಡೂ ಕೆಲಸ ಆಗುತ್ತಂತಲೇ ಇದಕ್ಕೆ ಬಂದಿದ್ದು. ಬಟ್ ಅನಿವಾರ್ಯ ಇದು ನೋಡೋಣ, ನಾಳೆಗೆ ಈ ಸಿಚುವೇಶನ್ ಅಂತೂ ನೋಡೋಣ. ಈ ಸಿಚುವೇಶನ್ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ಮಾತಾಡೋಣ.
Okay, thank you sir.
Thank you sir.
Koppal ಜಿಲ್ಲೆಯ ಮುನಿರಾಬಾದ್ ಗ್ರಾಮ ಹತ್ತಿರದಲ್ಲಿರುವ ತುಂಗಭದ್ರಾ ಜಲಾಶಯದ ಮಟ್ಟ 19ನೇ ಗೇಟು ಪೂರ್ಣ ಅದು ಗೇಟ್ ಚೈನ್ ಸರಪಳಿ ಕಟ್ಟಾಗಿ ಹರ್ಕೊಂಡು ಹೋಗಿದೆ. ಹರ್ಕೊಂಡು ಹೋಗಿ ಪೂರ್ಣ ಪ್ರಮಾಣದಲ್ಲಿ ನೀರು 20 ಫೂಟಿಗೇನು ಅದು ಹೋಗೋದಕ್ಕೆ ಭಾಳ ಮುಂದೂ ಗ್ರಾಮದವ್ರಿಗೆ ಎಲ್ಲರಿಗೂ ತೊಂದರೆ ಇರೋದಕ್ಕೆ ಇವತ್ತು ಜಲಾಶಯದ ಅಧಿಕಾರಿಗಳು ಅದನ್ನು ಗಮನಿಸಿ ಸೀದಾ ಅಗ್ರದಲ್ಲಿ ಆ ನೀರು ಬಿಡೋಂಥ ವ್ಯವಸ್ಥೆನ ಅವರು ಮಾಡಿದ್ದಾರೆ. ಮುಂದಿನ ಗ್ರಾಮಕ್ಕೆ ಇದು ಆಗಬಾರ್ದು, ಈ ಒಂದೇ ಗೇಟಿಗೆ ನೀರು ಹೋಗೋದು ಕಂಡು ಮತ್ತು ಮುಂದೆ ಮಗ್ಗಲು ಏನಾರ ಕೆಡಬಾರ್ದು ಅನ್ನೋ ವಿಚಾರಕ್ಕೆ ಅದನ್ನು ಗೇಟ್ ಒಂದು ಡ್ಯಾಮ್ ಉಳಿಸಿ ಅನ್ನೋ ಸಲುವಾಗಿ ಅಷ್ಟು ಗೇಟ್ ಕಿತ್ತು ಓಪನ್ ಮಾಡಿ ನೀರು ಹರಿಬಿಟ್ಟಾರೆ. ಹರಿಬಿಟ್ರೆ ಅದ್ರ ಮುಂದೆ ಏನಾಗಲ್ಲ ಅಂತ ವಿಚಾರ. ಈಗ ನಿನ್ನೆ ಅದ ವಿಚಾರಕ್ಕೆ DK Shivakumar ಅವರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಆಮೇಲೆ ಇವತ್ತು ತಂಗಡಿಯವರು ಭೇಟಿ ನೀಡಿದರೆ, ಶಾಸಕರು ಹಿಟ್ನಾಳ್ ಅವರು ಭೇಟಿ ನೀಡಿದ್ದಾರೆ. ನಾಳೆ ಇವತ್ತು ಸಿದ್ದರಾಮಯ್ಯನವರು ಭೇಟಿ ನೀಡಲಿದ್ದಾರೆ. ಮುಂದೆ ಇದು ಏನಾಯ್ತು, ಒಂದು ಡ್ಯಾಮಿನ ಅಧಿಕಾರಿಗಳು ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹೋದ್ರೆ ನಮ್ಮ ಗೇಟ್ ಮಾಡೋಕ್ಕೆ ಅನುಕೂಲತೆ ಆಗುತ್ತಾ, ಇಲ್ಲಿಕ್ರೆ ಆಗೋದಿಲ್ಲ ಅನ್ನೋ ಮಾತನ್ನು ಅವರು ತಿಳಿಸಿದರು. ಅದು ನೀರು ಏನಂದ್ರೆ ಇವತ್ತು ಅತಿ ತುಂಬಿದ ನೀರು ಇವತ್ತು ನಾಳೆ ಆ ಒಂದು ಏನು ಬಾಗಿನ ಅರ್ಪಿಸಾರ ಇದ್ದರು ಸರ್ಕಾರ. ಇದು ಘಟನೆ ನಡೆದ ನಂತರ ಈಗ ಯಾವುದು ನೀರು ಬಿಡೋಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು. ಇವತ್ತು ನೀರು ಬರ್ತಿ ಮಳೆ ಆಗಿ ತುಂಬೈತೆ ಅಂದ್ರೂ ಇವತ್ತು ಮಳೆ ಡ್ಯಾಮ್ ತುಂಬೈತೆ ಅಂದ್ರೂ ಇವತ್ತು ಏನಾಗುತ್ತೆ, ಗಂಗಾವತಿ ಸೈಡು, ರಾಯಚೂರು ಸೈಡು, ಅಷ್ಟು ಆ ತಮಿಳ್ನಾಡು ಎಲ್ಲ ಇದಕ್ಕೂ ಸ್ಟೇಷನ್ ಇವತ್ತು ಇದರಿಂದ ಸ್ಟೇಷನ್ನರು ನೀರು ಬಿಡೋ ಸಲುವಾಗಿ ಯಾರೂ ಆ ನದಿ ಪಾತ್ರದಲ್ಲಿ ಯಾರೂ ಹೋಗ್ಬಾರ್ದು ಅಂತ ಎಚ್ಚರಿಕೆಯನ್ನು ಒಂದು ಪೊಲೀಸ್ ಇಲಾಖೆ ಕೊಟ್ಟೈತೆ ಅಂತ ಹೇಳಿ ನಾವು ವರದಿ ಅಂದಪ್ಪ ಕೋಳೂರು, AJ news, Koppal.
ನಮಸ್ಕಾರ ಸ್ನೇಹಿತರೆ, ನಾನು CM Shahbaz Khan, Youngstar Empowerment.